ಏನಾಯ್ತು ಮೇಘನ? ಬೇಗ ಬಾ ಅಂತ ಫೋನ್ ಮಾಡಿದ್ಯಲ್ಲ, ಈಕೆ ಏನಾಯ್ತು?
ಸರ್, ಬಾಂಬೆಯ ಬಾಂಬೆಯಲ್ಲಿ ಇವರ ಕೈವಾಡವಿದೆ ಎಂದು ಪಕ್ಕ ಸಾಕ್ಷಿ ಸಮೇತ ಸಿಕ್ಕಿದ್ದಾರೆ ಸರ್.
ಏನು ಹೇಗಿದೆ ಚೈತನ್? ಈ ಚಕ್ರಸೀತನ ಅಧರ್ಮ ಅನ್ಯಾಯ ತುಂಬಿದ ಮೋಸದ ವಿಷಯ ಇನ್ನು ನಿನ್ನ ದೇವರ ಇಳಿದು ಬಂದರೂ ಕಾಪಾಡಲಾರ. ಇನ್ಸ್ಪೆಕ್ಟರ್, ಇದರಲ್ಲೇನೋ ಮೋಸವಿದೆ, ದಯವಿಟ್ಟು ನಮ್ಮ ಚೈತನ್ಯನ್ನು ಬಿಟ್ಟು ಬಿಡಿ.
ಲೇ, ಹಾದಿ ಬೀದಿ ಅನ್ಯಾಯ ತುಂಬಿದ ಅನ್ನ ತಿನ್ನುವ ಕುತಂತ್ರದ ನಾಯಿ, ಒಳೆಯ ಕುತಂತ್ರ ಬುದ್ಧಿಯನ್ನು ಮಹೇಂದ್ರ ಜಾಲವನ್ನು ಎಳೆದು ಈಗ ಏನೋ ಗೊತ್ತಿಲ್ಲದವನಂತ ನಾಟಕ ಆಡುತ್ತಿರುವಯಾ? ಮೇಘನಾ, ಇದೆಲ್ಲ ನಿಮ್ಮ ಮಾವನ ನಾಟಕ. ನನ್ನಿಂದ ನಿನ್ನನ್ನು ಬೇರೆ ಮಾಡಲು ಇವನು ಆಡುತ್ತಿರುವ ನಾಟಕ ಮೇಘನಾ.
ಮೇಘನ, ನಿನ್ನ ಪ್ರಿಯತಮನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿರುವೆಯಾ? ನಿಮ್ಮಿಬ್ಬರ ಮದುವೆ ಮಾಡಿಸುವೆನೆಂದು ಮಾತು ಕೊಟ್ಟ ನಾನು ಈ ರೀತಿ ಮಾಡುತ್ತೇನೆ.
ಮೇಘನಾ,
ಮುಚ್ಚು ಬಾಯ್. ಇನ್ಸ್ಪೆಕ್ಟರ್, ಇವರ ಮುಖವನ್ನು ನೋಡೋದಕ್ಕೂ ನನಗೆ ಅಸಹ್ಯವಾಗುತ್ತೆ. ಮೊದಲು ಹೇಳ್ಕೊಂಡು ನಡೀರಿ ಈ ನಾಯಿ.
ಮೇಘನಾ, ನಾನು ಟೆರರಿಸ್ಟ್ ಅಲ್ಲ ಕಣೆ. ಸಂಶಯ ಸರ್ವನಾಶಕ್ಕೆ ದಾರಿ ಅನ್ನುವಾಗ ನನ್ನ ಮೇಲೆ ಸಂಶಯ ಪಡಬೇಡ. ಸಂಶಯ ಪಟ್ಟು ನನ್ನನ್ನು ತೊರೆದು ಹೋದರೆ ನಾನು ಖಂಡಿತ ಬದುಕಿರಲಾರೆ ಮೇಘನಾ.
ರೀ, ಏನ್ ಮಗ ನೋಡ್ತಿದ್ದೀರಿ? ಇವನನ್ನು ಎಳ್ಕೊಂಡು ಹೋಗಿ.
ಸರ್, ಒಂದೇ ಒಂದು ಮಾತು ಸರ್. ಲೇ ಪ್ರೇಮ ರೂಪದ ರಾಕ್ಷಸಿ, ಈ ಕುತಂತ್ರ ಕಟ್ಟಿದ ಅನು ಅನುಮಾನವೆಂಬ ಅನರ್ಥ ಮಾತುಗಳಿಗೆ ಮರಳಾಗಿ ಈ ಮುದ್ದಾದ ಪ್ರಿಯತಮನಿಗೆ ಈ ಮುದ್ದಾದ ಪ್ರಿಯತಮನ ಪ್ರೀತಿಯನ್ನು ಅವಮಾನಿಸಿಬಿಟ್ಟೆಯಲ್ಲಿ. ಈ ಬಕಾಸುರನ ಮಾಯದ ಮಾತುಗಳಿಗೆ ಮರಳಾಗಿ ಈ ನಿನ್ನ ಪ್ರಿಯತಮನಿಗೆ ಕೊಟ್ಟೆಯಲ್ಲೇ ಮೋಸಗಾರನೊಬ್ಬ ಪ್ರೇಮದ ಪದಕ. ಈ ಪ್ರೀತಿ ಪ್ರೇಮಕ್ಕೆ ನೀನು ತಕ್ಕದಾದವಳಲ್ಲ ಕಣೆ. ನಂಬಿಸಿ ಯಾಮಾರಿಸುವ ಮಾಯದ ಜಿಂಕೆ ನೀನು. ಈ ನಿನ್ನ ಪಕ್ಕದಲ್ಲಿರುವ ಕುತಂತ್ರಿ ಪ್ರೀತಿ ಪ್ರೇಮಕ್ಕೆ ಬೆಲೆ ಕೊಡುವ ಪ್ರೇಮದ ಮೂರ್ತಿ ಅಲ್ಲ ಕಣೆ. ಪ್ರೀತಿ ಎನ್ನುವ ಪವಿತ್ರತೆಗೆ ಧಕ್ಕೆ ತಂದು ತನ್ನ ಕಾರ್ಯವನ್ನು ಸಾಧಿಸಿಕೊಳ್ಳುವ ವಿಷಕಾರುವ ವಿಷಸರ್ಪ ಮೇಘನ. ಇವನು ಮಾನವನಲ್ಲ, ಮಾನವ ರೂಪದ ನರರಾಕ್ಷಸ. ಕೈ ಮುಗಿದು ಕೇಳುತ್ತೇನೆ, ನನ್ನ ಮಾತು ಕೇಳು ಮೇಘನ.
ಆ ದೇವನು ಎಲ್ಲಿರುವ, ನೀ ಬಲ್ಲೆಯ ಹೇಗಿರುವ? ಆ ದೇವನು ಎಲ್ಲಿರುವ, ನೀ ಬಲ್ಲೆಯ ಹೇಗಿರುವ? ಕಣ್ಗಳ ಮುಚ್ಚಿ ಆ ಗುಡಿಯೊಳಗೆ ಶಿಲೆಯಾಗಿರುವುದು, ಮಗುವೆ ಶಿಲೆಯಾಗಿರುವುದು. ಆ ದೇವನು ಎಲ್ಲಿರುವ ನೀ ಬಲ್ಲೆಯ ಹೇಗಿರುವ?
ಹೇಗಣ
ತ್ರೇತಾಯುಗದಲ್ಲಿ ರಾಮನಾಗಿ ಆ ರಾವಣನನ್ನು ಎದುರಿಸಿದ, ದ್ವಾಪರದಲ್ಲಿ ಕೃಷ್ಣನಾಗಿ ತನ್ನ ಭಕ್ತರನ್ನೆಲ್ಲ ರಕ್ಷಿಸಿದ. ತ್ರೇತಾಯುಗದಲ್ಲಿ ರಾಮನಾಗಿ ಆ ರಾವಣನನ್ನು ಎದುರಿಸಿದ, ದ್ವಾಪರದಲ್ಲಿ ಕೃಷ್ಣನಾಗಿ ತನ್ನ ಭಕ್ತರನ್ನೆಲ್ಲ ರಕ್ಷಿಸಿದ. ಈ ಕಲಿಯುಗದ ಜನರ ಕಂಡು ಆ ದೇವರಿಗೆ ಭಯವು ಬಂದು, ಕಲ್ಲು ಮನಸ್ಸಿನ ಮಾನವರೆದುರು ಕಲ್ಲಾಗೆ ಕುಳಿತ, ಪಾಪ ಕಲ್ಲಾಗೆ ಕುಳಿತ. ಆ ದೇವನು ಎಲ್ಲಿರುವ, ನೀ ಬಲ್ಲೆಯ ಹೇಗಿರುವ?
ಹೇಗಣ I am very sorry.
ಈ ಕಾಲದಲ್ಲಿ ದೇವರ ಗುಡಿಗೆ ಜನಗಳು ಕನ್ನವ ಹಾಕಿರಲು, ಹಣವನ್ನು ದೋಚಲು ದೇವರ ಮೂರ್ತಿಯ ಹೊರದೇಶಗಳಿಗೆ ಮಾರಿರಲು. ಈ ಕಾಲದಲ್ಲಿ ದೇವರ ಗುಡಿಗೆ ಜನಗಳು ಕನ್ನವ ಹಾಕಿರಲು, ಹಣವನ್ನು ದೋಚಲು ದೇವರ ಮೂರ್ತಿಯ ಹೊರದೇಶಗಳಿಗೆ ಮಾರಿರಲು, ರತ್ನ ಕಿರೀಟವ ಧರಿಸಿ ಬಂದರೆ ಇದ್ದ ಮರುಳರು ಸುಮ್ಮನಿರುವರೇ ಎನ್ನುತ್ತ ಭಯದಿ ಕಾಣದೆ ಕಣ್ಣಿಗೆ ಕಲ್ಲಾಗೆ ಕುಳಿತ, ಪಾಪ ಕಲ್ಲಾಗೆ ಕುಳಿತ. ಆ ದೇವನು ಎಲ್ಲಿರುವ, ನೀ ಬಲ್ಲೆಯ ಹೇಗಿರುವ? ಕಂಗಳ ಮುಚ್ಚಿ ಆ ಗುಡಿಯೊಳಗೆ ಶಿಲೆಯಾಗಿರುವನು, ಮಗುವೆ ಶಿಲೆಯಾಗಿರುವುದು. ಆ ದೇವನು ಎಲ್ಲಿರುವ, ನೀ ಬಲ್ಲೆಯ ಹೇಗಿರುವ?